ಹಲೋ ವಿದ್ಯಾರ್ಥಿಗಳೇ, ಈಗ ನಾವು 10ನೇ ತರಗತಿ ಗಣಿತ ಇದರಲ್ಲಿರುವ ಅಧ್ಯಾಯ 10 ವೃತ್ತಗಳು, ಅದರಲ್ಲಿ ಪ್ರಮೇಯ 10.1 ಇದ್ರ ಹೇಳಿಕೆ ಏನದನ್ನು ಓದ್ತೀವಿ ನೋಡಿರಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತನ. ಇದು ಹೇಳಿಕೆ ನೋಡಿ ನಾವು ಎರಡು ಸ್ಟೆಪ್ ಅಥವಾ ಎರಡು ಹಂತಗಳು ಬರಿಬೋದು. ಮೊದಲನೇ ಹಂತ ಅಂದ್ರೇನು, ಒಂದು ವೃತ್ತ ಅಂದರೆ ಒಂದು ವೃತ್ತ ಹಾಕಿದೆ ನೋಡಿರಿ. ವೃತ್ತಕ್ಕೊಂದು ಕೇಂದ್ರ, ಇಲ್ಲೊಂದು ಕೇಂದ್ರ ಇದೆ, ಇದ್ರ ಹೆಸರು ನಾವು ಓ ಅಂತ ಕೊಟ್ಟಿದ್ದೀನಿ. ವೃತ್ತದ ಕೇಂದ್ರ. ವೃತ್ತದ ಮೇಲೆ ಯಾವುದೇ ಬಿಂದುವಿನಲ್ಲಿ, ವೃತ್ತದ ಮೇಲೆ ಯಾವುದೇ ಬಿಂದು ಅಂದರೆ ಇಲ್ಲೊಂದು ನಾನು ಬಿಂದು ಬರ್ತ್ಕೊಂಡಿದ್ದೀನಿ. ಇಲ್ಲೊಂದು ಈ ಬಿಂದುವಿನ ಏನು ಅನ್ಕೊಳ್ತೀನಿ, ಪಿ ಅಂದ್ಕೊಳ್ತೀನಿ ನೋಡಿರಿ. ವೃತ್ತ ಅಂದ್ರೆ ಒಂದು ವೃತ್ತ ಹಾಕಿದ್ದೀನಿ, ಅದಕ್ಕೊಂದು ಕೇಂದ್ರ ಅದ, ಕೇಂದ್ರಕ್ಕೂ ಅಂತ ಹೆಸರು ಕೊಟ್ಟಿದ್ದೀನಿ. ಈಗ ನೆಕ್ಸ್ಟು ವೃತ್ತದ ಮೇಲೆ ಯಾವುದೇ ಬಿಂದು ಅಂದ್ರೆ ವೃತ್ತದ ಪರದೆ ಮೇಲೆ ಯಾವುದೋ ಒಂದು ಬಿಂದು ಗುರುತು ಮಾಡಿದ್ದೀನಿ, ಅದು ಪಿ ಅಂತ ಬಿಂದು ಗುರುತು ಮಾಡಿದ್ದೀನಿ. ಇಲ್ಲಿ ಇದ್ರ ಮುಖಾಂತರ ಎಳೆದ ಸ್ಪರ್ಶಕವು, ಇದಕ್ಕೆ ಏನಂತಾರೆ ಸ್ಪರ್ಶಕ ಅಂತೀವಿ. ಅಂದ್ರೆ ವೃತ್ತದ ಪರದೆ ಮೇಲೆ ಒಂದೇ ಒಂದು ಬಿಂದುವಿನ ಮುಖಾಂತರ ಹಾದು ಲೈನಿಗೆ ನಾವೇನಂತೀವಿ, ಸ್ಪರ್ಶಕ ಅಂತೀವಿ. ಸ್ಪರ್ಶಕವು ನೋಡ್ರಿ, ಇಲ್ಲಿ ಏನದ, ಇಲ್ಲಿಂದ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು, ಸ್ಪರ್ಶ ಬಿಂದು ಇಲ್ಲಿ ಪಿ ಆಯಿತು. ಸ್ಪರ್ಶ ಬಿಂದುವಿನಲ್ಲಿ ಇಲ್ಲಿಂದ ಇದು ಎಳೆದ ತ್ರಿಜ್ಯ ಆಯಿತು. ಇದು ಏನಾಯಿತು, ತ್ರಿಜ್ಯ. ಅಂದ್ರೆ ಪರದೆ ಮೇಲೆ ಬಿಂದು ಸೆಂಟ್ರ್ ಕೇಂದ್ರ ಜೋಡಿಸ್ರೆ ಏನಾಯಿತು, ಅದು ತ್ರಿಜ್ಯ ಆಯಿತು. ತ್ರಿಜ್ಯಕ್ಕೆ ಹೆಂಗಿರ್ತದಂತ ಲಂಬವಾಗಿರ್ತದೆ ಅಂತ ಸಾಧಿಸ್ರಿ ಅಂತಾರೆ. ಈಗ ಫಸ್ಟ್ ದತ್ತ ಕೊಟ್ಟಿದ್ದೇನೆಂದ್ರೆ ಓ ಒಂದು ಓ ಕೇಂದ್ರವಿರುವ ಬರಿಬೇಕಿದು, ಓ ಕೇಂದ್ರವಿರುವ ವೃತ್ತ, ಅದರಲ್ಲಿ ಮತ್ತು ಇದು ಪಿ ಏನದದು ಸ್ಪರ್ಶ ಬಿಂದು, ಪಿ ಅನ್ನೋದು ಸ್ಪರ್ಶ ಬಿಂದು ಅದ. ಅದೇ ರೀತಿ ನಮ್ಗೆ ಇದೊಂದು ಎಕ್ಸ್ ವೈ ಅನ್ಕೊಳ್ಳೋಣ, ಇದಕ್ಕೇನು ಅನ್ಕೊಳ್ಳೋಣ, ಎಕ್ಸ್ ವೈ ಅನ್ಕೊಳ್ಳೋಣ. ಸ್ಪರ್ಶಕ ಎಕ್ಸ್ ವೈ ಅನ್ನೋದೇನು ನಮ್ಗೆ ಸ್ಪರ್ಶಕ, ಎಕ್ಸ್ ವೈ ಅನ್ನೋದು ಸ್ಪರ್ಶಕ. ಇಲ್ಲೇನಾಯ್ತು ನೋಡ್ರಿ, ನಾ ಇಲ್ಲಿಂದ ನೋಡ್ರಿ, ಇಲ್ಲಿಂದ ವೃತ್ತದ ಮೇಲಿನ ಒಂದು ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಇಲ್ಲಿ ತನ್ನ ಸ್ಪರ್ಶಕವು ತನ್ನ ಏನಾಯ್ತು ನಮ್ಗೆ ಇದು ದತ್ತ ಆಯಿತು. ಇಲ್ಲಿ ನೆಕ್ಸ್ಟ್ ಸ್ಪರ್ಶ ಬಿಂದುವಿನಲ್ಲಿ, ಇದು ಸ್ಪರ್ಶ ಬಿಂದು ಎಲ್ಲಿ ಕೂಡ್ಕೊಂಡಿರ್ತದಲ್ಲ ಸ್ಪರ್ಶಕ ಮತ್ತು ಇಲ್ಲೇ ಟಚ್ ಆಗುತ್ತೆ ಸ್ಪರ್ಶ ಬಿಂದು ಅಂತಾರೆ. ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ, ಇದು ತ್ರಿಜ್ಯ OP ತ್ರಿಜ್ಯ, OP ತ್ರಿಜ್ಯಕ್ಕೆ ಏನಿರ್ತದಂತ ಲಂಬವಾಗಿರ್ತದೆ ಅಂತಾರೆ. ಅಂದ್ರೆ ಸಾಧನೆ ಏನು ಬರಿಬೋದು ನಾವಿಲ್ಲಿ, ಸಾಧನೀಯ ಏನು ಬರಿಬೋದು ನೋಡ್ರಿ, ಸಾಧನೀಯ ನೋಡ್ರಿ, ಇನ್ನು ಸ್ಪರ್ಶ ಬಿಂದುವಿನಲ್ಲಿ ಅದರ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ತ್ರಿಜ್ಯ ಯಾವುದಲ್ಲಿ? ತ್ರಿಜ್ಯ OP. OP ಏನಾಗಿರ್ತದೆ? ಇದು ಲಂಬ. OP ಲಂಬ ಯಾವುದಾಗಿರ್ತದೆ? XY. ಇದು ನಾವೇನು ಮಾಡಬೇಕಾಗ್ಯದ? ಸಾಧಿಸ್ಬೇಕಾಗ್ಯದ. ಇದು ನಾವು ಸಾಧಿಸ್ಬೇಕಾಗ್ಯದ ಅಂತಂದ್ರೆ ಇದರ ಅರ್ಥ ಲಂಬ ಅಂದ್ರೆ ಏನರ್ಥ ಅಂದ್ರೆ ಇದು ಇಲ್ಲಿಂದ ಕೇಂದ್ರದಿಂದ ಈ ಏನು ಸ್ಪರ್ಶಕ್ಕೆ ಮೇಲೆ ಎಳೆದಿಲ್ಲ, ಅತ್ಯಂತ ಕಡಿಮೆ ದೂರ ಇರೋದಕ್ಕೆ ಏನಂತಾರೆ ಅಂದ್ರೆ ಲಂಬ ಅಂತಾರೆ. ಈಗ ನೆಕ್ಸ್ಟ್ ಏನು ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಇರೋದು ನಮಗೆ ರಚನೆಗಳು ಅಂತ ಇರ್ತದೆ. ರಚನೆಗಳು ನೋಡಿ, ಪೆನ್ ಚೇಂಜ್ ಮಾಡೋಣ. ಬೇಕಿದ್ರೆ ಪೆನ್ ಕಲರ್ ಬೇಕಾದ್ರೆ ಬ್ಲ್ಯಾಕ್ ಇಡೋಣ. ರಚನೆ ಅಂತ ಬಿಡ್ತೀನಿ ನೋಡಿರಿ. ನೆಕ್ಸ್ಟ್ ಸ್ಟೆಪ್ ನಮ್ಮ ಮೂರನೇದು ರಚನೆ, ಹೌದಾ? ರಚನೆ ಅಂತ ಬರ್ಕೊಳ್ರಿ. ರಚನೆ ಏನು ಮಾಡ್ಬೇಕಂತಂದ್ರೆ ಈಗ ಇದಕ್ಕಿಂತ ನಾವು ಏನು ಮಾಡಬೇಕು, ಇನ್ನೊಂದೆರಡು ಲೈನ್ ಹಾಕಿ ಅದೇನು ಮಾಡಬೇಕು, ಒಟ್ಟೆ ಇದು ನನಗೆ ಸಣ್ಣದಂತ ತೋರಿಸ್ಬೇಕು. ಶಾರ್ಟ್ ಅಂದರೆ ಅತ್ಯಂತ ಕಡಿಮೆ ದೂರದ ಎದಕ್ಕಂದ್ರೆ ಕೇಂದ್ರದಿಂದ ಈ ಸ್ಪರ್ಶಕಕ್ಕೆ ಅಂತ ತೋರಿಸಿದ್ರೆ ಅದೇ ನಮಗೇನಾಗ್ತದೆ, ನಾವು ಲಂಬ ಅಂತ ಸಾಧಿಸ್ದಂಗೆ ಆಗ್ತದೆ ನೋಡ್ರಿ. ಹಾಂ ನೋಡ್ರಿ, ಏನು ಮಾಡಿದ್ದೀನಿ ರಚನೆ, ಈ XY ರೇಖೆ ಮೇಲೆ ಎರಡು ಬಿಂದುಗಳು ಗುರುತು ಮಾಡ್ಕೊಂಡಿದ್ದೀನಿ. Q ಒಂದು ಬಿಂದು ಮತ್ತು ಇನ್ನೊಂದು R ಬಿಂದು. ಇದೇನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಜೋಡಿಸ್ಬಿಟ್ಟಿದ್ದೀನಿ, ಸೇರಿಸಿದ್ದೀನಿ. ಓಲಿಂದ Q ಜೋಡಿಸಿದ್ದೀನಿ, ಅದೇ ರೀತಿ ಓಲಿಂದ ಆರ್ಗೆ ಜೋಡಿಸಿದ್ದೀನಿ. ಇದು ಡಾಟೆಡ್ ಲೈನ್ ಎಳಿಬೇಕಿತ್ತು, ನೆನಪಾಗಿದೆ. ನೀವು ಡಾಟೆಡ್ ಲೈನ್ ಅಂತ ಹಾಕ್ಬಿಡ್ಬೇಕು, ಚುಕ್ಕಿ ಚುಕ್ಕಿ ಲೈನ್ ಹಾಕಬೇಕು, ಯಾಕೆಂದ್ರೆ ರಚನೆ ಆ ರೀತಿ ಇರ್ತದೆ. ನೆಕ್ಸ್ಟ್ ಸ್ಟೆಪ್ ನಮಗೇನು ಬರ್ತದೆ, ಇದು ಬರ್ದೀನಿ ನೋಡಿರಿ. XY ಮೇಲೆ ನಾನು ಏನು ಗುರುತು ಮಾಡೀನಿ, XY ರೇಖೆ ಮೇಲೆ Q point ಮತ್ತು R point ಬಿಂದು ಗುರುತಿಸೀನಿ, ಮತ್ತು OQ ಮತ್ತು OR ಏನು ಮಾಡೀನಿ ಸೇರಿಸಿದ್ದೀನಿ. ಅದು ಏನು ಮಾಡಿದ್ದೀನಿ ಅದನ್ನು ಬರೆದಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ಇರೋದು ನಮಗೆ ಸಾಧನೆ. ನೆಕ್ಸ್ಟ್ ಸ್ಟೆಪ್ ಬರೋದು ನಮಗೇನು ಸಾಧನೆ. ಸ್ವಲ್ಪ ಬೋರ್ಡ್ ಚೇಂಜ್ ಮೇಲೆ ತೊಗೋತೀನಿ. ಸಾಧನೆ. ಸಾಧನೆ ನೋಡ್ರಿ ಏನು ಮಾಡ್ಬೇಕಂದ್ರೆ ನಾವು ಟೋಟಲ್ ನಮ್ಗೆ ಏನದ ಈ OP ಇವೆರಡರಿಗಿಂತ ಸಣ್ಣದಂತ ತೋರಿಸ್ಬೇಕಾಗಿದೆ ಅಷ್ಟೇ ಮೇನ್ ಇದ್ರ ಉದ್ದೇಶ. ನೋಡಿರಿ ಫಸ್ಟ್ ಏನು ಮಾಡ್ತೀನಿ ಈಗ, OQ greater than OP ಅಂತೀನಿ. ನೋಡಿರಿ ಯಾವ ದೊಡ್ಡದಿದೆ, OQ OPಗಿಂತ ದೊಡ್ಡದಿದೆ ಅಂತ ಅರ್ಥ. OQ OPಗಿಂತ ದೊಡ್ಡದಿದೆ ಅಂತ ಅರ್ಥ ಆಯಿತು. ನೆಕ್ಸ್ಟ್ OR ನೋಡ್ರಿ, OR ಅದೇ ರೀತಿ OR OPಗಿಂತನೂ ದೊಡ್ಡದೇ ಇದೆ.
ಅದೇ ಇಲ್ಲಿ ತನಕ ತ್ರಿಜ್ಯ ಆಗ್ತದೆ. ಇಲ್ಲಿಂದ ಇದೆಲ್ಲ ತ್ರಿಜ್ಯಗಳು ಸಮ ಇರ್ತವೆ. ಇದು ಎಕ್ಸ್ಟ್ರಾ ಪಾರ್ಟ್ ಏನಾಗಿರ್ತವೆ? ದೊಡ್ಡದಾಗಿರ್ತದೆ. ದೊಡ್ಡದಂದರೆ ಇದು ಒಟ್ಟೆ ಶಾರ್ಟೆಸ್ಟ್ ಡಿಸ್ಟೆನ್ಸ್, ಕಡಿಮೆ ದೂರ ಈ ಕೇಂದ್ರದಿಂದ ಇದು ಜಾಕ್ ಅದಿದು ಯಾವುದಿದು ಸ್ಪರ್ಶಕ್ಕೆ ಅತ್ಯಂತ ಕಡಿಮೆ ಇರೋ ದೂರಕ್ಕೆ ಏನಂತೀವಿ ನಾವು? ಲಂಬ ಅಂತೀವಿ. ಇದಕ್ಕೆ ಸಮೀಕರಣ ನಾವು ಏನು ಅನ್ಕೊಳ್ಳೋಣ? 2 ಅನ್ಕೊಳ್ಳೋಣ. ಈ ಎರಡರಲ್ಲಿ ನಮ್ಗೆ ಏನು ಗೊತ್ತಾಗ್ತದೆ ಅಂದ್ರೆ ನೋಡಿರಿ, OP ಇದಕ್ಕಿಂತನೂ ಸಣ್ಣದದ, ಇದಕ್ಕಿಂತನೂ ಸಣ್ಣದ. ಆದ್ದರಿಂದ ಅತ್ಯಂತ ಕಡಿಮೆ ದೂರ ಇರುವುದೇ ನಮಗೇನಾಗ್ತದೆ? ಆದ್ದರಿಂದ OP ಎಲ್ಲಕ್ಕಿಂತ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅಂತಂದ್ರೆ OP ಅತ್ಯಂತ ಕಡಿಮೆ ದೂರ ಹೊಂದಿದೆ. ಇಲ್ಲೇ ಬರೆಯೋಣ ಬೇಕಾದ್ರೆ. OP ಅನ್ನೋದು ಏನದ ನೋಡಿರಿ, OP ಅತ್ಯಂತ ಅತ್ಯಂತ ಕಡಿಮೆ ದೂರ ಇದೆ. ಆದ್ದರಿಂದ ಈ ಯಾವ್ದು ಕಡಿಮೆ ದೂರ ಇದ್ದದ್ದು ಏನಾಗ್ತದೆ? XYಗೆ ಏನಾಗಿರ್ತದೆ? ಲಂಬ ಆಗಿರ್ತದೆ. ಆದ್ದರಿಂದ OP ಲಂಬ XY. ಎಷ್ಟೇ ನೋಡಿ, ಇದು ಸಾಧಿಸಬೇಕಷ್ಟೇ, ಸಾಧಿಸ್ತೀವಿ. ಏನಿಲ್ಲ, ಇದರಲ್ಲಿ ಈ ಪ್ರಮೇಯದಲ್ಲಿ ಜಾಸ್ತಿ ಏನಿಲ್ಲ. ಇದು ಎಲ್ಲಕ್ಕಿಂತ ಸಣ್ಣದದ ಅಂತೇಳಿ ತೋರಿಸ್ಬೇಕಷ್ಟೇ. ಇನ್ನು ನೀವು ಎಲ್ಲಾದರೂ ಇದು ಎಳೆದ್ರೂ ಕೂಡ ಅದು ಏನಾಗಿರ್ತದೆ? ಸಣ್ಣದಾಗಿರ್ತದೆ. ಶಾರ್ಟ್ ಕಟ್ ಶಾರ್ಟ್ ಇರ್ತದೆ. ಅತ್ಯಂತ ಶಾರ್ಟ್ ಡಿಸ್ಟೆನ್ಸ್ಗೆ ನಾವೇನಂತೀವಿ ಅಂದ್ರೆ ಲಂಬ ಅಂತೀವಿ. ಇದಿಷ್ಟು ಸಾಧಿಸಿದ್ರೆ ಪ್ರಮೇಯ ಇಲ್ಲಿಗೆ ಇದು ಕಂಪ್ಲೀಟ್ ಆಯ್ತು ನೋಡಿರಿ.